ಕಾಕ್ರೋಚ್. ಗ್ರೂಪಿಸಮ್ ಇಲ್ಲ ಅಂದರೆ ಆಗೋದೇ ಇಲ್ಲ ಬಿಗ್ ಬಾಸಲ್ಲಿ. ಯಾರು ಒಂಟಿ ಆಡ್ತಿದ್ದಾರೆ ನಿಮ್ಮ ಪ್ರಕಾರ ಹೇಳಿ ನೋಡೋಣ, ಹೇಳಿ ನೋಡೋಣ ನೀವೇ, ನೀವು ನೋಡಿದಾಗ. ಟಾಟಾ ಸುಮೋ ಕಟ್ಟಿ ಎಳೆಯೋಕ್ಕಾಗತ್ತಾ? ಟಾಟಾ ಸುಮೋ ನಾನು ಅಂದ್ಕೊಳ್ಳಿ, ಜೆ ಸಿ ಬಿ ರಘುವಣ್ಣ ಅಂದ್ಕೊಳ್ಳಿ. ಸೊ ನಂಗೆ ಗೊತ್ತಿತ್ತು ಟಾಸ್ಕಲ್ಲಿ ಗೆಲ್ಲಕ್ಕಾಗಲ್ಲ ಅಂತ. ಅದನ್ನು ಸೀರಿಯಸ್ ಆಗಿ ತೊಗೊಂಡು ಹೋದ್ರೆ ಹೆಂಗೂ ಸೋಲ್ತೀನಿ. ಸೊ ಇಲ್ಲೂ ಫೈಟ್ ಹೋಗುವಾಗಲೂ ಸೋತ್ರೂ ಒಂದಷ್ಟು ಜನ ನಗಲಿ, ನನ್ನಿಂದ ಜನಕ್ಕೆ ಖುಷಿ ಸಿಗಲಿ ಅಂತಲೇ ಆ ಟಾಸ್ಕ್ನ ಹಂಗೆ ಕನ್ವರ್ಟ್ ಮಾಡ್ಕೊಂಡು ಹೋದೆ ಮ್ಯಾಮ್. Because ಗೆಲ್ಲಕ್ಕಾಗಲ್ಲ ಅಂತ ಗೊತ್ತಿತ್ತು ನನಗೆ. ಅದು ಬಿಟ್ಟರೆ ನಿಜ ಜೀವನದಲ್ಲಿ ಸುದಿ ಏನಿದಾನೆ ಅದೇ ಬಿಗ್ ಬಾಸಲ್ಲಿ ನೀವು ನೋಡಿದ್ದು ಮ್ಯಾಮ್. ನಾನು ಅಷ್ಟೊಂದು ಕೋಪಿಷ್ಟಾನೂ ಅಲ್ಲ, ಅಷ್ಟೊಂದು ಇದು ಅಲ್ಲ. ಈಗ ಏನು ನೀವು ನೋಡಿದ್ರೆ ಅದೇ Sudhi.
Bigg Boss ಮನೆಯಿಂದ ಈಗಾಗಲೇ ಎಲ್ರಿಗೂ ಗೊತ್ತು Cockroach Sudhi ಅವರು ಹೊರಗಡೆ ಬಂದಿದ್ದಾರೆ ಅಂತ. ಸೊ ನಾನು ಅವ್ರಿಗೆ ಹೇಳಿದ್ದೀನಿ ಒಂದು ಒಳ್ಳೆ ಬಿಲ್ಡಪ್ ಕೊಟ್ಟು ಇಂಟ್ರೊಡಕ್ಷನ್ ಕೊಡ್ತೀನಿ ಅಂತ. ಸೊ ಈ ಬಿಲ್ಡಪ್ ಈ ರೀತಿಯಾಗಿರುತ್ತೆ ಅವ್ರದ್ದು. ಅಶ್ವಿನಿ ಮತ್ತು ಜಾನ್ವಿಯ ನಲ್ಮೆಯ ಸ್ನೇಹಿತ ಆದ ಆದಂಥವರು ಮಾತಿನಲ್ಲಿ ಯಾರನ್ನೂ ಬಗ್ಸಿಲ್ಲ, ಟಾಸ್ಕ್ನಲ್ಲಿ ಯಾರಿಗೂ ಟಕ್ಕರನ್ನು ಕೊಟ್ಟಿಲ್ಲ. ಸೊ ಈ ಒಂದು ಡೈಲಾಗನ್ನು ಹೊಡ್ಕೊಂಡು ಮನೆಯಲ್ಲಿ ಕಾಲ ಕಳೆದಂತಹ, ಎಲ್ರಿಗೂ ಎಂಟರ್ಟೈನ್ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ ಖಳನಾಯಕ Cockroach Sudhi ಅವ್ರು ನಮ್ಮ ಜೊತೆಗೆ ಇದ್ದಾರೆ. ಸೊ ಬನ್ನಿ ಮಾತಾಡೋಣ, ಹೇಗಿತ್ತು ಅವರ ಅನುಭವ. ಈಗಾಗಲೇ ಎಲ್ರಿಗೂ ಹೇಳಿದ್ದಾರೆ, ಒಂದು ಸ್ವಲ್ಪ ನಮ್ಗೇನಾದ್ರೂ ಹೊಸದೇನಾದ್ರೂ ಹೇಳ್ತಾರ ನೋಡೋಣ, ಅನುಭವ ಕೇಳೋಣ, ಹಾಗೆ ಮುಂದಿನ ಜರ್ನಿ ಬಗ್ಗೆ ಮಾತಾಡೋಣ, ಒಂದು ಸ್ವಲ್ಪ ಅವ್ರ ಪರ್ಸನಲ್ ಲೈಫ್ ಬಗ್ಗೆ ಕೂಡ ಮಾತಾಡೋಣ. ಅದಕ್ಕೂ ಮುಂಚೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸುಧಿ ಸರ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್, thank you ma'am. ನೀವೇ ಹೇಳಿದ್ರಿ ಅಂದರೆ ಟಾಸ್ಕಲ್ಲಿ ಯಾರಿಗೂ ಟಕ್ಕರ್ ಕೊಟ್ಟಿಲ್ಲ ಇದು ಅಂತ. ಮ್ಯಾಮ್, ನಮ್ಮದು ಮೇನ್ ಬೇಸಿಕ್ ಏನು ಗೊತ್ತಾ, ಆರ್ಟಿಸ್ಟ್ಗಳ್ದು ರನ್ಸೋದಷ್ಟೇ. ಈಗ ಟಾಸ್ಕಲ್ಲಿ ರಘುವಣ್ಣನ ಹೊಡೆಯೋಕ್ಕಾಗಲ್ಲ ಅನ್ನೋದು ಗೊತ್ತಾಗಿತ್ತು ನನಗಲ್ಲೇ. ಸೊ ಅದನ್ನು ಫನ್ನಾಗಾರು ತೊಗೊಂಡೋದ್ರೆ ಒಂದಷ್ಟು ಜನ ನೋಡೋರಿಗೆ ಒಂದು ಕಚ್ಗುಳಿ ಆಗುತ್ತೆ, ನಗು ಇರುತ್ತೆ ಅನ್ನೋದಕ್ಕೋಸ್ಕರನೇ ಅದು ನಂಗೆ ಗೊತ್ತಿತ್ತು. ರಘುವಣ್ಣ ಅಣ್ಣ ಮ್ಯಾಮ್, ಈಗ ಟಾಟಾ ಸುಮೋಲ್ಲಿ ಜೆ ಸಿ ಬಿನ ಮೂವ್ ಮಾಡೋಕ್ಕಾಗುತ್ತಾ, ಟೋ ಮಾಡೋಕ್ಕಾಗುತ್ತಾ? ಈಗ ಜೆ ಸಿ ಬಿ ನಿಂತೋಗಿದೆ, ಟಾಟಾ ಸುಮೋ ಕಟ್ಟಿ ಎಳೆಯೋಕ್ಕಾಗುತ್ತಾ? ಟಾಟಾ ಸುಮೋ ನಾನು ಅಂದ್ಕೊಳ್ಳಿ, ಜೆ ಸಿ ಬಿ ರಘುವಣ್ಣ ಅಂದ್ಕೊಳ್ಳಿ. ಸೊ ನಂಗೆ ಗೊತ್ತಿತ್ತು ಟಾಸ್ಕಲ್ಲಿ ಗೆಲ್ಲಕ್ಕಾಗಲ್ಲ ಅಂತ. ಅದನ್ನು ಸೀರಿಯಸ್ ಆಗಿ ತೊಗೊಂಡೋದ್ರೆ ಹೆಂಗೂ ಸೋಲ್ತೀನಿ. ಅದನ್ನ ಫನ್ನಾಗಾದರೂ ತೊಗೊಂಡೋದ್ರೆ ಜನಕ್ಕೆ ನಗು ಸಿಗುತ್ತೆ, ಜನ ಜನ ಖುಷಿ ಪಡ್ತಾರೆ. ನಮ್ಮ ನಮ್ಮ ಮೇನ್ ಧ್ಯೇಯ ಏನು ಮೇಡಮ್ ಆರ್ಟಿಸ್ಟ್ಗಳ್ದು, ಜನನ ರಂಜಿಸೋದು. ನಾನು ವಿಲನಾಗಿ ಮಾಡಿದ್ರು ಸುದಿ ಏನು ಚೆನ್ನಾಗಿ ಮಾಡ್ದ ಅಂತ ಜನನ ರಂಜಿಸಿರೋದೆ. Sudhi Comedy ಥರದ್ದು ಕೆಲವು ಸಲಗ ಭೀಮಲ್ ಮಾಡಿದ್ರು ಏನು ರಂಜಿಸ್ದ ಅಂತ ನಾನು ಬರೀ ಡಾರ್ಕ್ ಹ್ಯೂಮರಲ್ಲೇ ತುಂಬ ಮಾಡಿರೋದು. ಅಂದರೆ ವಿಲನ್ ಅಂತಂದ್ರು ಅಲ್ಲೆಲ್ಲೋ ನಗು ಹುಟ್ಸೋ ಥರದ್ದೇ ಮಾಡಿರೋದು. ಸೊ ಇಲ್ಲೂ ಫೈಟ್ ಹೋಗುವಾಗಲೂ ಸೋತ್ರೂ ಒಂದಷ್ಟು ಜನ ನಗಲಿ, ನನ್ನಿಂದ ಜನಕ್ಕೆ ಖುಷಿ ಸಿಗಲಿ ಅಂತಲೇ ಆ ಟಾಸ್ಕ್ನ ಹಂಗೆ ಕನ್ವರ್ಟ್ ಮಾಡ್ಕೊಂಡು ಹೋದೆ ಮ್ಯಾಮ್. Because ಗೆಲ್ಲಕ್ಕಾಗಲ್ಲ ಅಂತ ಗೊತ್ತಿತ್ತು ನನಗೆ. ಸೊ
ನಾನಿವಾಗ ಅದಕ್ಕೂ ಮುಂಚೆ ಒಂದು ಹೇಳಿದೆ, ಮಾತಿನಲ್ಲಿ ಯಾರನ್ನೂ ಬಗ್ಸಿಲ್ಲ ಅಂತಂದು. ಓಕೆ, ಸೊ ನಿಮ್ಮನ್ನ ಸೋಲ್ಸಿದವರು ಯಾರೂ ಇಲ್ಲ ಮಾತಿನಲ್ಲಿ, ಓಕೆನಾ? ಸೊ ಅಲ್ಲ, ಸೊ ಯಾರೂ ಇಲ್ಲ, ನಾವು ನೋಡಿದ್ವಿ. ಓಕೆ, ಇವಾಗ ಅದೆಲ್ಲ ಬಿಡಿ. ಇವಾಗ ನಿಮ್ಮ ಬಗ್ಗೆ ನಾನು ಬಿಲ್ಡಪ್ ಕೊಟ್ಟು ಒಂದು ಇಂಟ್ರೊಡಕ್ಷನ್ ಕೊಟ್ಟೆ, ನೀವು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಡೈಲಾಗ್ ಏನಾದರೂ ಹೇಳ್ಬೋದಾ ನಮಗೆ?
ಮ್ಯಾಮ್ ಅದೇ ಅಂದರೆ ಈಗ ನೋಡಿ, ನನಗೆ ಒಂದು ಕನ್ಫ್ಯೂಷನ್ ಆಗಿದ್ದು ಸುದಿನ ಒಂದಷ್ಟು ಎಲ್ಲ ಈಗ ಎಲ್ಲರೂ ನನ್ನ ಹಂಗೇನು ಅಂತಿಲ್ಲ, ಕೆಲವು ಆಗಿದೆ ಅನ್ಸುತ್ತೆ ನನಗೂ ನೋಡ್ದಂಗೆ ಕೆಲವು ವಿಚಾರಗಳಲ್ಲಿ. ಸುದೀದ ಕೆಲವು ಮಾತುಗಳು ಇಲ್ಲಿ ಸಿಕ್ಕಾಪಟ್ಟೆ ಚಪ್ಪಾಳೆ, ಸಿಕ್ಕಾಪಟ್ಟೆ ವಿಜಿಲ್ ಬಿದ್ದಿತ್ತು ಕೆಲವು ಮಾತುಗಳಿಗೆ. ನಿಮಗೆ ಗೊತ್ತು ಸುದಿ ಸಿನಿಮಾ ಡೈಲಾಗ್ಗಳಿಗೆ ಅಂತ. ಅಲ್ಲೆಲ್ಲೋ ನಾನು ಬೇಕು ಅಂತ ಅನ್ಲಿಲ್ಲ, ಮಾತಿನ ಬರದಲ್ಲಿ ಒಂದು ಬಂದ್ಬಿಡ್ತು. ಸೊ ಅದೊಂದು ಅಷ್ಟು ದೊಡ್ಡದಾಗುತ್ತೆ ನನಗೂ ಗೊತ್ತಿಲ್ಲ, because ಹೋದ ವರ್ಷಗಳಲ್ಲಿ ಆ ಮಾತುಗಳು ಬಳಸಿದ್ರು. ಈ ವರ್ಷ ಅದೆಲ್ಲ ಸ್ವಲ್ಪ ಸೀರಿಯಸ್ ಆಗೋಯ್ತು. ನಾನು ಕ್ಷಮೆನೂ ಕೇಳಿದ್ದೀನಿ, ಈಗಲೂ ಕ್ಷಮೆ ಕೇಳ್ತೀನಿ, ಹೌದು ತಪ್ಪೇ ಅದು, ನಾನು ಸರಿ ಅಂತ ಹೇಳ್ತಿಲ್ಲ. ಬಟ್ ನನಗೆ ಅದು ಯಾವ ಕನ್ಫ್ಯೂಷನ್ ಇನ್ನೂ ಹೋಗಿಲ್ಲ. ಆವತ್ತು ಇದೇ ಥರದ ವಿಚಾರಕ್ಕೆ ಒಂದೇನೋ ಬೇರೆ ಥರದ್ದಾಗಿತ್ತು, ಇವತ್ತೊಂದು ಸ್ವಲ್ಪ ಬೇರೆ ಥರದ್ದಾಯಿತು ಅಂತ. ಹೌದು, ಅದು ನನ್ನ ತಪ್ಪು, ನಾನು ಸಮರ್ಥಿಸ್ಕೋತಿಲ್ಲ. ಅದಾದಮೇಲೆ ಹೌದು ಇದೆಲ್ಲೋ ಒಂದು ಸ್ವಲ್ಪ ಮಿಸ್ ಆಗ್ಬೋದು ಅಂತ ಯಾವುದೇ ನನ್ನ ತಲೆಯಲ್ಲಿ ಆ ಥರದ್ದು ಏನೇ ನಾನು ಮುಂಚೆಯಲ್ಲಿ ಮಾತಾಡ್ತಾ ಇರೋದು ಬಂದ್ರೂ ಬೇಡಪ್ಪ ಇದು ತಪ್ಪಾಗ್ಬಿಟ್ರೆ ಅನ್ನೋದಕ್ಕೋಸ್ಕರ ಒಂಚೂರು ಕಮ್ಮಿ ಮಾಡಿದೆ. ಮೇ ಬಿ ಅದೆಲ್ಲ ಜಾಸ್ತಿ ಕಮ್ಮಿ ಆಗ್ಬಿಡ್ತು ಅನ್ಸುತ್ತೆ ಮ್ಯಾಮ್.
ಓಕೆ, ನಾನಂತೂ ಆ- ಆ ವಿಷಯ ಟಚ್ಚೇ ಮಾಡೋಕ್ಕೋಗಲ್ಲ, because ಅದು ಮಾತಾಡೋವಂಥದ್ದು ವಿಷಯನೂ ಅಲ್ಲ, ಡಿಸ್ಕಸ್ ಮಾಡೋ ವಿಷಯನೂ ಅಲ್ಲ. ಸೊ ಈಗ ಮನೆಯಲ್ಲಿ ಇಷ್ಟು ಜನ ಇಷ್ಟು ದಿನ ಇದ್ರಿ ನೀವು, ಇಷ್ಟು ದಿನ ಇದ್ದಂಥ ಸಂದರ್ಭದಲ್ಲಿ ನಿಮ್ಮನ್ನ ತುಂಬ ಜನ ಆ, ಇಷ್ಟಪಟ್ಟಿದ್ದಂದ್ರೆ ನೀವು ಮಾತಾಡೋದು, ನೀವು ಡೈಲಾಗ್ ಹೊಡೆಯೋದು, ನೀವು ಪಂಚಿಂಗ್ ಡೈಲಾಗ್ ಹೊಡೆಯೋದು, ಸೊ ನಿಮ್ಮ ಒಂದಿಷ್ಟು ಸಜೆಷನ್ಸ್ ನೀವು ಯಾರ್ಯಾರಿಗೆ ಕೊಟ್ಟಿದ್ದೀರಾ, ಅದನ್ನ ತೊಗೊಂಡಿದ್ದಾರೋ ಬಿಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ಸೊ ಓವರಾಲ್ ಆಗಿ ಬಿಗ್ ಬಾಸ್ ಅಲ್ಲಿ ನೀವು ಇಷ್ಟು ದಿನ ಇದ್ದು ಬಂದಿದ್ದು, ಇವಾಗ ಹೊರಗಡೆ ಬಂದಿದ್ದೀರಾ, ಇಂಟರ್ವ್ಯೂಸ್ನ ಕೊಡ್ತಾ ಇದ್ದೀರಾ, ಏನು ಅನ್ಸತ್ತೆ ನಿಮಗೆ? ನಂಗೆ ಅದನ್ನ ಒಂದೆರಡು ಡೈಲಾಗ್ ಆದರೂ ಹೇಳಿ ಸರ್, ಅದಕ್ಕೆ ಸಂಬಂಧಪಟ್ಟ. ನಿಮ್ಮ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ನಿಮ್ಗೆ ಏನೋ ಡೈಲಾಗ್ ಬರುತ್ತಂತ ಹೇಳ್ತಾರೆ.
ಮ್ಯಾಮ್ ಆ್ಯಕ್ಚುಲಿ ಹಂಗೆಲ್ಲ ಸಿಕ್ಕಾಪಟ್ಟೆ ಬಂದಿದ್ದರಿಂದನೇ ಸುದಿ ಅಲ್ಲಿಂದ ಇಲ್ಲಿ ತನಕ ಬಂದಿದ್ದು. ಬಟ್ ಇವಾಗ ಹೆಂಗಾಗಿದೆ, ಮೈಂಡ್ ಬ್ಲಾಕ್ ಆಗಿದೆ ಅಂದರೆ ನನಗೆ ಬಿಟ್ಟರೆ ಒಂದು ನಾಲ್ಕು ಅವರ್ ನಿದ್ದೆ ಮಾಡ್ಕೊಂಡ್ಬಿಡ್ತೀನಪ್ಪ, ನನ್ನ ಹೆಂಡತಿ ಮಕ್ಕಳು ಫಸ್ಟ್ ನೋಡ್ಬಿಡ್ತೀನಪ್ಪ ನನಗೆ. Because ನಾನು ಬಂದಾಗಿಂದ ಕಂಟಿನ್ಯೂಸ್ ಚಾನಲ್ಗಳು ಇಂಟರ್ವ್ಯೂಲ್ಲೇ ಇದೆ, because ಆ ಪ್ರೋಟೋಕಾಲ್ ಇರೋದ್ರಿಂದ. ಸೊ ಆ ಆ ಫ್ರೀ ಮೈಂಡಲ್ಲಿ ಇಲ್ವಲ್ಲ ಮ್ಯಾಮ್. ಈಗ ಒಬ್ಬೊಬ್ರದ್ದು ಒಂದೊಂದು ಮೂಡು ಅಲ್ಲಿರುತ್ತಲ್ಲ, ಈಗ ನನ್ನ ಆ ಹಂಗೆ ಯೋಚನೆ ಮಾಡೋ ಅಷ್ಟು ಆ ಮೈಂಡ್ಸೆಟ್ ಮೂಡಲ್ಲೇ ಇಲ್ಲ ಮ್ಯಾಮ್. ಹೌದು ಮ್ಯಾಮ್, ಮತ್ತೆ ಒಂದು ಸ್ವಲ್ಪ ದಿನದಲ್ಲಿ ಸುಧಾರಿಸ್ಕೊಂಡು ಸರಿ ಹೋದಾಗ ಮತ್ತೆ ಅದು ಬಂದೇ ಬರುತ್ತೆ ಮ್ಯಾಮ್.
ಮತ್ತೆ ನಾ ಇಂಟರ್ವ್ಯೂ ಮಾಡ್ಬೇಕು ನಿಮಗೆ, ಅವಾಗ ನೀವು ಡೈಲಾಗ್ ಹೇಳ್ತೀರಾ ಅಂತ ಆಯಿತು.
ಎಸ್ ಮ್ಯಾಮ್, ಮೇ ಬಿ ಇನ್ನೊಂದು ಸ್ವಲ್ಪ ದಿನಗಳಾದಮೇಲೆ ಆ ಫ್ರೀ ಮೈಂಡಲ್ಲಿದ್ದಾಗ ಹೌದು. ಮತ್ತು ಸಿನಿಮಾಗಳ ಮೂಲಕ ಈಗ ಇಲ್ಲಿ ಏನು ನಾನು ನಿರಾಶೆ ಮೂಡಿಸಿದ್ದೀನಿ ನನ್ನ ಪ್ರೀತಿಸೋ ಜನಗಳಿಗೆ, ನನ್ನ ಮುಂದಿನ ಪಾತ್ರಗಳಲ್ಲಿ ಖಂಡಿತ ಅದು ಫುಲ್ಫಿಲ್ ಮಾಡ್ತೀನಿ ಮ್ಯಾಮ್. ಇದನ್ನು ನಿಮ್ಗೆ ನಾನು ಸಿನಿಮಾದಲ್ಲಿ ಮತ್ತೆ ಅದನ್ನು ರಿಕವರ್ ಮಾಡೇ ಮಾಡ್ತೀನಿ ಅಂತ ಹೇಳ್ತೀನಿ.
ಓಕೆ, ಸೊ ಬಿಲ್ಡಪ್ ಅಂತೂ ನಿಮಗೆ ಕೊಟ್ಟಿದ್ರು, ನೀವು ಮನೆಗೆ ಬರೋಕೆ ಮಾಸ್ಕ್ ಎಲ್ಲ ಹಾಕೊಂಡು ಸಿಕ್ಕಾಪಟ್ಟೆ ಆ, ಏನಂತಾರೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗ್ತಾರೆ ಸುದಿ ಅಂತಂದು ಎಲ್ಲರೂ ಏ ಮಿನಿಮಮ್ ಒಂದು ಫೈ ಐದು ಜನ ಫೈನಲಿಸ್ಟಲ್ಲಿ ಇವ್ರ ಹೆಸರಿದ್ದೇ ಇರುತ್ತೆ ಅಂತಂದು. ಎಲ್ಲೋ ಒಂದು ಕಡೆ ಮಾತು ಜಾಸ್ತಿ ಆಯಿತು ಕಾಂಟ್ರಿಬ್ಯೂಷನ್ ಕೊಡೋದ್ರಲ್ಲಿ, ಆದರೆ ಟಾಸ್ಕ್ ವಿಷಯದಲ್ಲಿ ಡಿಸಿಷನ್ ಮೇಕಿಂಗಲ್ಲಿ ಒಂದಿಷ್ಟು ಎಲ್ಲೋ ಎಡವುದ್ರಿ ಅಂತ ನಿಮಗೆ ಅನ್ಸಿದ್ದುಂಟಾ?
ಮ್ಯಾಮ್ ಅಂದರೆ ಅದೇ ಈಗ ನೋಡಿ ಟಾಸ್ಕ್ ವಿಚಾರಗಳು ಬಂದಾಗ ಹೌದು, ಅಲ್ಲಿ ನಮಗಿಂತ ತುಂಬ ಹೈಟಲ್ಲಿ ವೆಯ್ಟಲ್ಲಿ ಫಿಸಿಕಲಿ ಸ್ಟ್ರಾಂಗ್ ಆಗಿರೋರು ಇದ್ದರು. ನನಗೆ ನಾನು ಅಷ್ಟೇ ಪ್ರಕಾಶ್ ಸರ್ಗೆ ಹೇಳಿದ್ದೆ, ನನ್ನ ಇಂಜುರೀಸ್ ಎಲ್ಲ ಅವ್ರಿಗೆ ಗೊತ್ತಿತ್ತು. ಸರ್ ಪಾರ್ಟಿಸಿಪೇಷನ್ ಮಾಡೋದು ಮುಖ್ಯ ಸರ್, ಗೆಲ್ಲೇಬೇಕು ಅಂತ ನಾವೇನೂ ಇಲ್ಲ, ಗೆದ್ದರೆ ನಿಮ್ಗೆ ಅಲ್ಲಿ ಒಂದಷ್ಟು ಇಮ್ಯುನಿಟಿಗಳು ಸಿಗೋದು, ಕೆಲವು ಕ್ಯಾಪ್ಟನ್ಸಿಗಳಾಗ ಇದಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ, ಟ್ರೈ ಮಾಡಿ ಅಂದಿದ್ರು. ಎಲ್ಲಿ ಟ್ರೈ ಹೆಂಗೆ ಟ್ರೈ ಮಾಡಿದ್ರು ಅಲ್ಲಿ ನಿಮಗೆ ಗೊತ್ತು, ನಾನು ಅದನ್ನೇ ಜೆ ಸಿ ಬಿ ಸುಮೋ ಅಂತೇಳಿದ್ದು, ಆ ಥರದ್ದಿತ್ತು. ಸೊ ಅಲ್ಲಿ ನೀವು ಫಿಸಿಕಲಿನೇ ಗೆಲ್ಲಬೇಕು. ನನ್ನ ಕೈಲಾದಂಥ ಕೆಲವು ಇದರಲ್ಲೆಲ್ಲ ಗೆದ್ಕೊಂಬಂದು, ಈಗ ರೋಪ್ದ್ರಲ್ಲಿ ಆಗ್ಬೋದು ನಾವು ಗೆದ್ದಿದ್ವಿ, ಆ ಸ್ವಿಮ್ಮಿಂಗ್ ಪೂಲ್ ಇದರಲ್ಲಿ ಒಂದ್ಸರಿ ಗೆದ್ದಿದ್ವಿ. ಆಮೇಲೆ ನಾನು ಚಾಂಪಿಯನ್ ಆಫ್ ಫೈನಲಿಸ್ಟ್ ಅಂತ ಆಗುವಾಗ ಅದರಲ್ಲಿ ನನ್ನ ಯಾವ್ಯಾವ ಏಟ್ಗಳಿಗೆ ಸಂಬಂಧ ಇಲ್ದಾರಂತಿದೆ ಅದೆಲ್ಲ ಮಾಡಿದ್ದೆ. ತುಂಬ ಇವರು ಹೆವಿಯಾಗಿ ಮಾಡುವಾಗ ಹೌದು ಮ್ಯಾಮ್ ಅದು ಆಗ್ತಿರಲಿಲ್ಲ ನನಗೆ. ಅದಕ್ಕೆ ಆಚೆನೂ ಬದುಕಿದೆ ಅಲ್ವಾ ಮ್ಯಾಮ್, ಅಲ್ಲೇ ಆಗೋಗ್ಬಿಟ್ರೆ ಕರೆಕ್ಟು, ಇಲ್ಲಿ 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 ಮುಗ್ದೋಗುತ್ತೆ ನನ್ನ ಲೈಫಿನ ಸಾಯೋವರೆಗೂ ಇಲ್ಲೇ ಅಂದಿದ್ರೆ ಅದು ನೋಡ್ಬಿಡೋಣ ಆತಾಗೆ ಏನಾತ್ರ ಮಾಡ್ಬೋದು. ಆಚೆ ಬಂದಾಗ ಒಂದು ಬದುಕಿದೆಯಲ್ಲ ಮ್ಯಾಮ್, ಅದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಿದ್ದೆ ಮ್ಯಾಮ್. ಹೌದು
ಬಟ್ ಇದು ಇದನ್ನ ಹೊರತುಪಡಿಸಿ ನಿಮಗೆ ಮೂರು ಸಲ ನಾಲ್ಕು ಸಲ ಏನೋ ನಿಮಗೆ ಆ ಸೀಸನಲ್ಲಿ ನಿಮ್ಮನ್ನು ಕರೆದಿದ್ರು ಅಂತ ನಾವು ಕೇಳ್ಪಟ್ವಿ ಬಿಗ್ ಬಾಸ್ಗೆ. ಸೊ ಈ ಸೀಸನ್ ಬರ್ಬೇಕಂತ ಯಾಕೆ ಅನಿಸ್ತು? ಬಂದ ತಕ್ಷಣ ಒಂದಿಷ್ಟು ಕಾನ್ಸೆಪ್ಟನ್ನು ತೊಗೊಂಡು ಬಂದ್ರು, ಜಂಟಿ ಒಂಟಿ ಅಂತ ಕಾನ್ಸೆಪ್ಟ್ ತೊಗೊಂಬಂದ್ರು. ನೀವು ಆ ಕಾನ್ಸೆಪ್ಟನ್ನು ಯಾವ ಥರ ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರಿ? ಮತ್ತು ಬಿಗ್ ಬಾಸ್ ಮನೆಯಲ್ಲಿ ನಾಲ್ಕು ಸ ನಾಲ್ಕು ಸೀಸನಲ್ಲಿ ಹೋಗದೇ ಇರೋದು ಈ ಸಲ ಹೋಗ್ಬೇಕಂತ ಯಾಕೆ ಬಂತು ಅಂತ?
ಮ್ಯಾಮ್ ಖಂಡಿತ ಅದು ಒಂದು ನನ್ನ ಭಾಗ್ಯ ಅಂತ ಹೇಳ್ಬೋದು. Because ಹೌದು, ಎಷ್ಟೋ ಕೋಟಿ ಜನಗಳಲ್ಲಿ ನಮ್ಮನ್ನು ಆಯ್ತಾರೆ, ಆಮೇಲೆ ನಾಲ್ಕು ಸತಿ ಕರೀತಾರೆ ಅಂದಾಗ ತುಂಬ ಖುಷಿ ಮ್ಯಾಮ್. ಅಂದರೆ ನಾನು ಯಾವುದೇ ಕಾರಣಕ್ಕೂ ಹೋಗದೇ ಇದ್ದಿದ್ದ ಕಾರಣ ನನ್ನ ಸಿನಿಮಾ ಕಮಿಟ್ಮೆಂಟ್ಸ್ ಅಷ್ಟೇ ಮ್ಯಾಮ್. ನಂಗೆ ಇಷ್ಟ ಆಯಿತು, ಅದಕ್ಕೆ ಅವ್ರಿಗೆ ಹೇಳಿದ್ದೆ ಸರ್ ನಂಗೆ ಖಂಡಿತ ಇಷ್ಟ ಇದೆ ಅಂತ. ಸರ್ ನೋಡಿ ಈ ಸತಿ ಆಗುತ್ತಾ ಅನ್ನೋರು. ಆ ಥರದ್ದು ಮಿಸ್ ಆಗ್ತಾನೆ ಬಂತು. ದೊಡ್ಡ ದೊಡ್ಡ ಸಿನಿಮಾಗಳಿತ್ತು, ಜಾಸ್ತಿ ಸಿನಿಮಾಗಳಿತ್ತು. ಈ ಸತಿ ಒಂದು ಗ್ಯಾಪ್ ಇತ್ತು ಮ್ಯಾಮ್ ನನಗೆ. ಹಂಗೂ ಒಂದು ಹತ್ತು ಸಿನಿಮಾದವರೆಗೂ ಮುಗಿಸಿದೆ ಅನ್ಸುತ್ತೆ, ಎಂಟು ಹತ್ತು ಸಿನಿಮಾ ಮುಗಿಸ್ದೆ. ಅದಾದಮೇಲೆ ಈಗಲೂ ಹತ್ತು ಸಿನಿಮಾ ಪೆಂಡಿಂಗ್ ಇದೆ ನಾನು ಮಾಡಬೇಕಾಗಿರೋದು ಈಗ. ಸೊ ಇಮಿಡಿಯೇಟ್ ಈಗ ಎಲ್ಲ ಕೆಲಸಕ್ಕೆ ಹೋಗ್ಬೇಕು ನಾನು ಮತ್ತೆ. ಬಟ್ ಇದೊಂದಿತ್ತು, ತುಂಬ ರಿಕ್ವೆಸ್ಟ್ ಮಾಡ್ಕೊಂಡೆ ಒಂದಷ್ಟು ಜನ ಮುಗಿಸು, ನಿಮ್ಮಿಗ್ದವ್ರು ಆಯಿತು ಸುದಿ ಹೋಗಿ ಬಾ ಪಾಪ, ಏನೋ ನೀನು ತುಂಬ ಆಸೆ ಪಡ್ತಿದ್ದೆ ಅಂತ ಅಂದರು. ಹಂಗಾಗೋದೆ ಮೇಡಮ್. ಪ್ರತಿ ಫಸ್ಟ್ ವರ್ಷದಿಂದನೇ ಆಸೆ ಇತ್ತು ಮ್ಯಾಮ್.
ಓಕೆ, ಸೊ ಬಂದ್ರಿ, ಮನೆಗೆ ಬಂದ ತಕ್ಷಣ ಎಕ್ಸ್ಪೆಕ್ಟೇಷನ್ ಅಂತೂ ಇದ್ದೇ ಇತ್ತು ನಿಮಗೆ. ನೀವು ನಿಮ್ಮ ಎಕ್ಸ್ ನಿಮಗೆ ಎಷ್ಟಾಗತ್ತೋ ನೀವು ಅಷ್ಟು ಆಟ ಆಡಿದ್ರಿ. ಆದರೆ ಎಲ್ಲೋ ಒಂದು ಕಡೆ ಇನ್ನೊಂದು ಸ್ವಲ್ಪ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ರೆ ಇನ್ನೊಂದು ಸ್ವಲ್ಪ ದಿನ ಇರ್ಬೋದಾಗಿತ್ತಾ ಅಂತಂದು. ಆಮೇಲೆ ಟಾಸ್ಕ್ ವಿಷಯಕ್ಕೆ ಬಂತಂದರೆ ಎಲ್ಲರೂ ಹೇಳ್ತಾ ಇದ್ದಂಗೆ ಸುಧೀರ್ ಸರ್ ಹೆದರ್ತಾರೆ ಟಾಸ್ಕ್ ಆಡೋದಕ್ಕೆ ಅಂತಂದು ಹೇಳ್ತಾ ಇದ್ರು. ಸೊ ಎಲ್ಲೋ ಒಂದು ಕಡೆ ಟ್ರೈ ಕೊಟ್ಬಿಡ್ಬೋದಾಗಿತ್ತು, ಕೊಟ್ಟಿಲ್ಲ ಅನ್ನೋ ರಿಗ್ರೆಷನ್ ಇಟ್ಕೊಳ್ದೇನೆ ಟ್ರೈ ಕೊಟ್ಬಿಟ್ಟಿದ್ರೆ.
ಮೇಡಮ್ ಅದೇ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದನ್ನೋದು ಒಂದೇ ಇದ್ದಿದ್ದು ಮ್ಯಾಮ್. ಹೌದು ಹೌದು, ಗೆದ್ದೇ ಗೆದ್ಬಿಡ್ತೀನಿ ಅನ್ನೋಕೆ ಆಗ್ತಿರಲಿಲ್ಲ, ಯಾಕಂದ್ರೆ ನಂಗೆ ಗೊತ್ತಿದೆ ನಮ್ಮ ನಮ್ಮ ಫಿಸಿಕಲ್ ಏನಿದೆ ಅನ್ನೋದು. ಆಮೇಲೆ ಹೌದು ಮ್ಯಾಮ್ ಕರೆಕ್ಟ್. ಈಗ ನಾವು ಯಾವುದೇ ಸಿನಿಮಾಗಳು ಮಾಡಿದ್ರು ಇದು ಹಂಡ್ರೆಡ್ ಡೇಸ್ ಆಗಬೇಕು, ಸೂಪರ್ ಆಗಬೇಕು ಅಂದ್ಕೊಂಡೇ ಮಾಡ್ತೀವಿ ಮ್ಯಾಮ್. ಅದೇ ಇದರಲ್ಲೇ ಎಲ್ಲರಿಗೂ ಇರುತ್ತೆ. ಹೌದು, ನಾವು ಬಿಗ್ ಬಾಸಲ್ಲಿ ಒಂದಷ್ಟು ಹೋಗಲೇಬೇಕು ಅಂತ. ಈಗ ನಾವು ಮಾಡೋ ಎಲ್ಲ ಸಿನಿಮಾನೂ ಹಿಟ್ಟೇ ಆಗಿಲ್ಲ ಮ್ಯಾಮ್. ಕೆಲವು ಒಂದು ಐವತ್ತು ದಿನ ಓಡಿದಿದೆ, ಇಪ್ಪತ್ತು ದಿನ ಓಡಿದೆ, ಕೆಲವು ಹೋಗದೇ ಇರೋದೇ ಇದೆ. ಬಟ್ ಐವತ್ತು ದಿನ ನಾನು ಅಲ್ಲಿದ್ದೆ ಅನ್ನೋದು ನನ್ನ ಇದ್ರ ಪ್ರಕಾರ ಓಕೆ, ಅಟ್ಲೀಸ್ಟ್ ಐವತ್ತು ದಿನ ಮಾಡಿದ್ನಲ್ಲಪ್ಪ ಅನ್ನೋದು. ಬಟ್ ಹೌದು, ನನ್ನನ್ನು ಪ್ರೀತಿಸೋ ಒಂದಷ್ಟು ಜನಕ್ಕೆ ನನ್ನಿಂದ ನಿರಾಶೆ ಆಗಿದೆ, ನಾನು ಕ್ಷಮೆ ಕೇಳ್ತೀನಿ ಮ್ಯಾಮ್. ಹೌದು
ಓಕೆ, ಸೊ ಬಿಗ್ ಬಾಸ್ ಮನೆಗೆ ಹೋಗಿದ್ದೀರಾ, ಹೋದ ತಕ್ಷಣ ಇವಾಗ ನಿಮ್ಮನ್ನ ನೋಡಿದ ತಕ್ಷಣ ಏನು ಅನ್ಸುತ್ತೆ ಅಂದರೆ ವಿಲ್ಲನ್ ಕ್ಯಾರೆಕ್ಟರ್ ಮಾಡ್ತಾರೆ ಸುದಿ. ಸೊ ನಿಮ್ಮ ಒಳಗಡೆ I mean ನೀವು ಯಾವ ಥರ ಇರ್ತೀರಾ ಆ್ಯಸ್ ಎ ಹ್ಯೂಮನ್, ಯಾವ ಥರ ಇರ್ತೀರಾ ವಿಲ್ಲನ್ನ ಹೊರತುಪಡಿಸಿದ್ರೆ ಅಂತಂದು ಎಷ್ಟೊಂದು ಜನಕ್ಕೆ ಗೊತ್ತಾಗಲ್ಲ. ಸಿಕ್ಕಾಪಟ್ಟೆ ಕೋಪಿಷ್ಟ್ರು ಸುದಿ ಅಂತ ಅನ್ಸುತ್ತೆ ಅಂತ. ಸೊ ಇದೆಲ್ಲವೂ ಮನೆಯೊಳಗೆ ಹೋದ ತಕ್ಷಣ ನಿಮ್ಮ ಕೋಪನ ನೀವು ತುಂಬ ಕಡಿಮೆ ಮಾಡ್ಕೊಂಡ್ರಾ ಅಥವಾ ಕೋಪನೇ ಬರೋದೇ ಇಲ್ವಾ ನಿಮಗೆ, ಹೆಂಗೆ ಅಂತ?
ಮೇಡಮ್, ನಾನು ಇವಾಗ ಏನು ಬಿಗ್ ಬಾಸಲ್ಲಿ ನೋಡೋದಲ್ಲ ಅಷ್ಟೇ ನಂದು. ಅಲ್ಲಿ ಏನು ಎಷ್ಟು ಕೋಪ ನೋಡೋದಲ್ಲ ಅಷ್ಟೇ ಕೋಪ ನಂದು. ಅಲ್ಲಿ ನಾನು ಎಷ್ಟು ಆರಾಮಾಗಿರ್ತಿದ್ದಲ್ಲ ಅದೇ ನಾನು. ಸಿನಿಮಾಗಳಲ್ಲಿ ಪಾತ್ರ ಮ್ಯಾಮ್, ಅದೊಂದು ಸ್ಕ್ರಿಪ್ಟ್ ಆಗಿರುತ್ತೆ, ಇದೇ ಥರ ಮಾಡಬೇಕು ಅಂತಿರುತ್ತೆ. ನಾನೀಗ ವಿಲನ್ ಅಂತ ಸಿನಿಮಾಲಿ ಕರ್ಕೊಂಡೋಗಿ ನಾನು ಅಲ್ಲಿ ನಾನು ನಿಜ ಜೀವನದಲ್ಲಿ ಇದ್ದಂಗಿದ್ರೆ ನಾನು ಇಲ್ಲಿವರೆಗೂ ಮೈಲೇಜ್ ಬರ್ತಾ ಇರಲಿಲ್ಲ. ಅಲ್ಲೆಲ್ಲೋ ಸೆಟ್ ಬಾಯಿಂದ ಜೂನಿಯರ್ ಆರ್ಟಿಸ್ಟಿಂದ ಇಲ್ಲಿವರೆಗೂ ಬಂದೆ ಅಂದರೆ ಅದು ಅಲ್ಲಿಗೆ ತಕ್ಕಂಗೆ ಮಾಡಬೇಕು. ಅದು ಬಿಟ್ಟರೆ ನಿಜ ಜೀವನದಲ್ಲಿ ಸುದಿ ಏನಿದಾನೆ ಅದೇ ಬಿಗ್ ಬಾಸಲ್ಲಿ ನೀವು ನೋಡಿದ್ದು ಮ್ಯಾಮ್. ನಾನು ಅಷ್ಟೊಂದು ಕೋಪಿಷ್ಟನೂ ಅಲ್ಲ, ಅಷ್ಟೊಂದು ಇದು ಅಲ್ಲ. ಈಗ ಏನು ನೀವು ನೋಡಿದ್ರೆ ಅದೇ ಸುದಿ ಮ್ಯಾಮ್.
ಈಗ ವಿಲನ್ ಆಗಿ ನೀವೇನ್ ಮಾಡ್ತಿದ್ದೀರಲ್ವಾ, ಅದೇ ನಿಮಗೆ ಎಲ್ಲ ಒಂದ್ ಕಡೆ ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಅದೇ ತರನೇ ನಿಮ್ಮನ್ನ ನೋಡ್ಬೇಕು ಅಂತ ಅನ್ಕೊಳ್ತಾರ, ಆ ಥರದ್ದು ಏನಾದ್ರು ನಿಮಗೆ ಡ್ರಾಬ್ಯಾಕ್ ಆಗುತ್ತಾ?
ಹಾಂ ಮ್ಯಾಮ್. ಹಾಂ ಮ್ಯಾಮ್, ಇಲ್ಲ ಅವ್ರದ್ದು ತಪ್ಪಲ್ಲ ಮ್ಯಾಮ್, ಅದು ಹೌದು, ನಾವು ಹಂಗೆ ಪ್ರಾಜೆಕ್ಟ್ ಆಗಿರ್ತೀವಲ್ಲ ಅದು ಹಂಗೆ ಕಾಣ್ತಿರುತ್ತೆ. ಅವ್ರದ್ದು ಅದು ನಾನು ತಪ್ಪು ಅಂತ ಹೇಳಲ್ಲ. ಬಟ್ ಅಲ್ಲಿ ಬಿಗ್ ಬಾಸಲ್ಲಿ ನೀವು ಆ್ಯಕ್ಟ್ ಮಾಡೋಕ್ಕಾಗೋದೇ ಇಲ್ಲ ಮ್ಯಾಮ್. ನೀವೇ ಬೇಕಾದ್ರೆ ಬಿಗ್ ಬಾಸ್ಗೆ ಹೋಗಿ ಟ್ರೈ ಮಾಡಿ, ಅದೇನೋ ಎಕ್ಸ್ಪೀರಿಯನ್ಸ್ ಕ್ಯಾನಾಟ್ ಬಿ ಎಕ್ಸ್ಪ್ಲೇನ್ಡ್ ಅಂದಂಗೆ. ನೀವು ಹೋದಾಗೂ ನೀವು ಇಲ್ಲಿಗೆ ಮಾತಾಡ್ತಿರಲ್ಲ ಹಿಂಗೆ ಈ ಈ ಮ್ಯಾನರಿಸಮಲ್ಲಿ ನೀವು ಮಾತಾಡಲ್ಲ, ನಿಮ್ಮದೊಂದು ಸ್ವಂತ ಮ್ಯಾನರಿಸಮ್ ಇರುತ್ತೆ. ಮನೆಗೆ ಹೋದಾಗ ನಿಮ್ಮ ತಾಯಿ ತಂದೆ ಹತ್ರ ಮಾತಾಡೋದು, ನಿಮ್ಮದು ಇಲ್ಲಿಗೆ ಏನೋ ಒಂದು ಡ್ರೆಸ್ ಹಾಕ್ಬೇಕಾಗಿರುತ್ತೆ, ಹಿಂಗೆ ಹಾಕ್ತೀರ, ನಿಮ್ಮದೇ ಏನೋ ಇಷ್ಟವಾದ ಒಂದು ಡ್ರೆಸ್ ಇರುತ್ತೆ, ನೀವು ಅದನ್ನೇ ಹಾಕೋದು, ಯಾಕೆ ನಿಮ್ಗೆ ಅದು ಕಂಫರ್ಟ್ ಇರುತ್ತೆ ಆ ಬಟ್ಟೆಯಲ್ಲಿ. ಸೊ ಅದೇ ರೀತಿಯೇ ನೀವು ನಡ್ಕೊಳಕ್ಕೆ ಅದೇ ಬಿಗ್ ಬಾಸು. ನಾನು ಅಲ್ಲಿ ಹೆಂಗಿದ್ನಲ್ಲ ಅದು ಒರಿಜಿನಲ್ ಲೈಫಿನ Sudhi ಮ್ಯಾಮ್.
ಓಕೆ, ಸೊ ಅಶ್ವಿನಿ ಮತ್ತು ಜಾನ್ವಿ ಜೊತೆಗೆ ನಿಮ್ಮ ಒಂದು ಫ್ರೆಂಡ್ಶಿಪ್ಪೇ ನೀವು ಬೇಗ ಔಟ್ ಔಟ್ ಆಗೋದಕ್ಕೆ ಕಾರಣ ಅಂತ ನಿಮ್ಮ ವೈಫ್ ಹೇಳಿದ್ದು ಇದ್ರಕ್ಕೆ. ಸೊ ಅವರಿಂದ ಸ್ವಲ್ಪ ದೂರ ಇರಬೇಕಾಗಿತ್ತು ಅಂತಂದು ಎಲ್ಲೊಂದು ಕಡೆ ಫ್ರೆಂಡ್ಶಿಪ್ ನಿಮಗೆ ಹೊರಗಡೆ ಬರೋದಕ್ಕೆ ತುಂಬ ದಾರಿ ಮಾಡಿಕೊಟ್ಬಿಡ್ತಾ ಅಂತ.
ಮ್ಯಾಮ್ ಈಗ ಅದೇ ಈಗ ಈಗ ಅದೇನು ನಮ್ಮ ಮೂರು ಜನದ್ದು ಅಥವಾ ಅಲ್ಲಿ ಒಂದು ನಾಲ್ಕು ಜನ ನಾವು ಈ ಕಡೆ ಇದ್ವಿ, ಅದೇನೋ ರೈಟ್ ಟ್ರ್ಯಾಕಲ್ಲಿ ಇದ್ದಿದ್ರೆ ನಮಗೆ ಇಲ್ಲಿ ಬಂದಮೇಲೆ ಗೊತ್ತಾಗುತ್ತೆ ನಾವು ಒಂಚೂರು ಲೆಫ್ಟ್ ಟ್ರ್ಯಾಕಲ್ಲಿ ಇದ್ವಿ, ರೈಟ್ ಟ್ರ್ಯಾಕಲ್ಲಿ ಇರಲಿಲ್ಲ ಅಂತ. ರೈಟ್ ಟ್ರ್ಯಾಕಲ್ಲಿ ಇದ್ದರೆ ನೀವೆಲ್ಲ ಹೇಳ್ತೀರಿ, ನೀವೆಲ್ಲ ಹಂಗೆ ಪ್ಯಾಕ್ ಆಗಿದ್ದಿದ್ದಕ್ಕೆ ಸೂಪರಾಗಿ ಫೈನಲ್ಸ್ವರೆಗೂ ಬಂದ್ರಿ ಅಂತ ಅಂತಿದ್ರಿ. ಅಲ್ಲಿ ಒಳಗೆ ಗೊತ್ತಾಗಲ್ಲ, ಅದು ಮೇ ಬಿ ಟ್ರ್ಯಾಕ್ ಇಲ್ಲಿತ್ತಲ್ಲ ಹಂಗೆ. ಈಗ ನನಗಿಂತ ಮುಂಚೆ ಜಾನ್ವಿ ಮ್ಯಾಮ್ ಬಂದಿದ್ರೆ ನೀವು ಅಶ್ವಿನಿ ಮತ್ತು ಸುದಿ ಅವರ ಇದರಲ್ಲಿ ನೀವು ಹಿಂಗೆ ಆಚೆ ಬಂದ್ರಿ ಅಂತಲೇ ಕೇಳಿರ್ತಿದ್ರಿ. ಅದಕ್ಕೆ ಪಾಪ ನಾವು ತಪ್ಪಲ್ಲ. ಸೊ ನಾನು ಫಸ್ಟ್ ಬಂದು, ಈಗ ಅಶ್ವಿನಿ ಮ್ಯಾಮ್ ಫಸ್ಟ್ ಬಂದು ನೀವು ಎಲ್ಲೋ ಜಾನ್ವಿ ಸುದಿ ಮಧ್ಯದಲ್ಲಿ ಹಿಂಗಾಗಿ ಹಿಂಗೆ ಬಂದ್ರಿ ಅಂತಲೇ ಅಂತಿದ್ದು, ಅಲ್ಲಿ ಗೊತ್ತಾಗೋದಿಲ್ಲಲ್ಲ ಮ್ಯಾಮ್ ಅದು. ಸೊ ನಮ್ಗೆ ಅಲ್ಲೊಂದು ಕಂಫರ್ಟ್ ಝೋನ್ ಮ್ಯಾಮ್ ಅದು, ಅವ್ರ ಜೊತೆ ಕಂಫರ್ಟಾಗಿತ್ತು. ನಮ್ಮ ಏಜ್ ಗ್ರೂಪ್ನವರು ನಮ್ಮ ಮಾತು ಅವ್ರಿಗೆ ಅರ್ಥ ಆಗೋದು, ಅವ್ರು ನಮ್ಗೆ ಅಷ್ಟೇ ರೆಸ್ಪೆಕ್ಟ್ ಮಾಡೋರು. ನಮ್ದು ಯಾವುದೇ ನಾಮಿನಿಗೆ ಬಂದರು ಇಲ್ಲ ಇಲ್ಲ ನಾವು ಅವ್ರನ್ನ ಮಾಡೋಕ್ಕಾಗಲ್ಲ, ಅವ್ರು ನಮ್ಗೆ ಅನ್ನೋ ಥರದ್ದಿತ್ತು. ಅಲ್ಲೊಂದು ಬೇಕು ಆ ಥರ ಸಪೋರ್ಟಿಂಗ್ ಲೈನು. ಈ ಕಡೆ ಟೀಮಲ್ಲಿ ಒಂದು ಎಂಟತ್ತು ಜನದ ಪ್ಯಾಕ್ ಇದೆ ನೋಡಿ ಮ್ಯಾಮ್, ಅದೇ ಥರ. ಹಂಗೆ ಇಲ್ಲೊಂದು ಮೂರು ನಾಲ್ಕು ಜನದ ಪ್ಯಾಕ್ ಇತ್ತು ಅಷ್ಟೇ ಮ್ಯಾಮ್. ಅದನ್ನು ನಾನು ಯಾಕೆ ಅವ್ರ ಮೇಲೆ ತಪ್ಪು ಹೇಳಿ?
ಸೊ ಗ್ರೂಪಿಸಮ್ ಇದೆ ಅಂತ ನೀವು ಹೋಗ್ತೀರಾ?
ಗ್ರೂಪಿಸಮ್ ಇಲ್ಲಾಂದರೆ ಆಗೋದೇ ಇಲ್ಲ ಬಿಗ್ ಬಾಸಲ್ಲಿ. ಯಾರು ಒಂಟಿ ಆಡ್ತಿದ್ದಾರೆ ನಿಮ್ಮ ಪ್ರಕಾರ ಹೇಳಿ ನೋಡೋಣ, ಹೇಳಿ ನೋಡೋಣ ನೀವೇ, ನೀವು ನೋಡ್ದಂಗೆ.
ಯಾರು ಒಂಟಿ ಆಡ್ತಾ ಇಲ್ಲ.
ಮತ್ತು ಮತ್ತೆ ಹೆಂಗೆ ಮ್ಯಾಮ್ ಅಲ್ಲೆಲ್ಲರೂ ಹಂಗೆ ಒಂದು ಪ್ಯಾಕಲ್ಲೇ ಆಡೋಕ್ಕಾಗೋದು, ಹಂಗೆ ಆಗ್ಬಿಡುತ್ತೆ ಅಲ್ಲಿ.
ಬಟ್ ಎಲ್ಲರೂ ಎಲ್ಲರೂ ಅಂತಾರಲ್ಲ ಸರ್, ಗ್ರೂಪಿಸಮ್ ಯಾಕೆ ಬೇಕು, ಒಂಟಿಯಾಗಿ ಆಡಕ್ಕೆ.
ಈಗ ನೋಡಿ ಮೇಡಮ್, ಈ ವಾರ ಸ್ಪಂದು ಬಂದರು ಅಂದ್ಕೊಳ್ಳಿ, ನೀವೇ ಕೇಳ್ತೀರ ನೀವೆಲ್ಲೋ ಅಲ್ಲಿ ಯಾವುದೋ ಒಂದು ಧನು ಅವರು ಇವರ ಪ್ಯಾಕಲ್ಲಿ ನೀವು ಶ್ಯಾಡೋ ಕಳೆದೋದ್ರಿ ಅಂತ ಕೇಳ್ತೀರಿ. ಕಾವ್ಯ ಅವ್ರಿಗೆ ಬಂದರೆ ನೀವು ಕೇಳ್ತೀರಿ, ಇಲ್ಲ ಗಿಲ್ಲಿ ಅವ್ರು ಇದ್ರೊಳಗಡೆ ನೀವೆಲ್ಲೋ ಕಳೆದೋರಿ ಅದಕ್ಕೆ ಬಂದ್ರಿ ಅಂತ. ಅಭಿ ಏನಾದರೂ ಈಗ ಬರ ಬರ ಬಂದ ಅಂದ್ಕೊಳ್ಳಿ, ನೀವೆಲ್ಲೋ ಧನು ಹಿಂದೆ ಹಿಂದೆ ನಿಂತ್ಕೊಂಡೇ ಬಂದ್ರಿ ಅಂತ. ಸೊ ಇದು ಹಿಂಗೆ ಅನ್ಸೋದು ಆಚೆ, ಒಳಗೆ ಗೊತ್ತಾಗಲ್ಲ.
ಸೊ ನಿಮ್ಮ ಒಪಿನಿಯನ್ ಎಲ್ಲ ಇವಾಗ ಹೇಳ್ಬಿಟ್ರಿ ಅಂತ.
ಇಲ್ಲ ಮ್ಯಾಮ್, ಒಳಗೆ ಗೊತ್ತಾಗಲ್ಲ. ನೀವು ಈ ಪ್ರಶ್ನೆ ಕೇಳಿಲ್ಲ ಅಂತ ಕೇಳಿ, ನಿಮ್ಗೆ ಕಟ್ ಮಾಡಿ ಕಳಿಸ್ತೀನಿ ನೋಡಿ ಮೇಡಮ್, ನೀವು ಕೇಳಿದ್ದೀರಾ ನಾನು ಹೇಳಿದ್ನಲ್ಲ ಅದು ಅಂತ.
Okay fine. So ಸಿಕ್ಕಾಪಟ್ಟೆ ಸಣ್ಣ ಕಾಣಿಸ್ತಿದ್ದೀರಲ್ಲ, ಯಾವ ನಾವು ಅವಾಗ ನೋಡೋದಕ್ಕಿಂತ ಇವಾಗ ನೋಡೋದಕ್ಕಿಂತ. ಮತ್ತು ಬಲ್ಲಮ್ಮ ಹೇಳ್ತಾರೆ ಊಟ ತಿಂಡಿ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರಂತ, ನೀವು ನೋಡಿದ್ರೆ ಫುಲ್ ಡೆಡ್ ಅಪೋಸಿಟ್ ಆಗಿದ್ದೀರಲ್ಲ.
ಮ್ಯಾಮ್ ಖಂಡಿತ ಊಟ ತಿಂಡಿ ಅದು ಆಟನೇ ಹಂಗೆ ಮ್ಯಾಮ್, ಅವ್ರು ಕೊಡಲ್ಲ ಅಂತಲ್ಲ, ಅದು ಆಟನೇ ಹಂಗೆ ಮ್ಯಾಮ್. ಎರಡೇ ಟೈಮ್ ಊಟ ಮಾಡ್ತೀವಿ, ಅಡುಗೆ ಮಾಡ್ತಿದ್ವಿ ಮ್ಯಾಮ್, ಯಾಕಂದರೆ ಟೈಮ್ ಇದ್ದಿದ್ದೆ ಅಷ್ಟು ಅಲ್ಲಿ. ನೀವು ಅದನ್ನು ಬಿ ಗೊತ್ತಿಲ್ಲ, ಅಮ್ಮ ಏನು ಹೇಳಿದ್ರು ನಂಗೆ ಅಷ್ಟು ಗೊತ್ತಿಲ್ಲ. ನೀವು ಈ ಮಿಕ್ಕಿದ್ದು ಯಾರನ್ನೇ ಕೇಳಿ, ಈಗ ಕರಿ ಬಸಪ್ಪ ಅವ್ರು ಕೇಳಿದರೆ ಮೇ ಬಿ ಹೇಳಿರ್ಬೋದೇನೋ, ಊಟ ಸೆಟ್ ಆಗಲಿಲ್ಲ ನಮಗೆ ಹೇಳಿದ್ರೋ ಏನೋ, ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ. ಅವ್ರ ಪಾಪ ನಲ್ವತ್ತು ಮೊಟ್ಟೆ ತಿಂತಿದ್ರಂತೆ, ನಾವು ಒಂದೊಂದು ಮೊಟ್ಟೆ ಕದ್ಕೊಂಡು ತಿಂದಿದ್ವಿ ಅಂದರೆ ನೀವು ಯೋಚನೆ ಮಾಡಿ. ಇವತ್ತು ನಾನು ಒಂದೇ ಟೈಮಿಗೆ ಒಂದು ಲಕ್ಷ ಮೊಟ್ಟೆ ತೊಗೊಬೋದು ನಾನೀಗ ಈಗ ಆಚೆ ಹೋದರೆ, ದೇವರು ಅಷ್ಟು ಕೆಲಸ ಕೊಟ್ಟಿದ್ದಾರೆ. ಅಲ್ಲೊಂದು ಮೊಟ್ಟೆ ನಾನು ಕದೀತಾ ಇದ್ದೆ ಅಂದರೆ ಅದು ತಮಾಷೆಗಲ್ಲ, ನಿಜವಾಗ್ಲೂ ಹೊಟ್ಟೆ ಹಸಿತಿತ್ತು, ಅದಕ್ಕೆ ಎತ್ತಿದ್ದೆ ಮೇಡಮ್. ಹಸಿವಿನ ಅರಿವು ನಂಗೆ ಸಿಕ್ಕಾಪಟ್ಟೆ ಗೊತ್ತು ಮ್ಯಾಮ್. ನಮಗೆ ಹಸಿವು ಅನ್ನೋದು ಹಳೆಯ ಫ್ರೆಂಡು, ಹುಟ್ದಾಗಿಂದನೇ ಬಡತನದಲ್ಲಿ ಬಂದವನು ನಾನು, ನಮಗೇನು ಹಸು ಹೊಸ ಫ್ರೆಂಡ್ ಅಲ್ಲ. ಬಟ್ ಇಲ್ಲಿ ಅದೇ ಆಪ್ಷನ್ ಹೆಂಗೋ ಕದ್ಕೊಂಡಾರು ತಿನ್ಬೋದು ಅನ್ನೋದು ಈ ಥರ ಬ ಇಲ್ಲಿ ಆಚೆ ಕಡೆ ಕದ್ರೆ ಗೊತ್ತಲ್ಲ ಬೀಳ್ತಾವೆ ಮಾಂಜ, ಅಲ್ಲಿ ಹಂಗೇನು ಇರಲಿಲ್ಲ, ಗೊತ್ತಿದ್ದು ಹಬ್ಬ ಅಂದರೆ ಅಣ್ಣ ಬೈಬೋದು, ಒಂದು ಸಣ್ಣ ಶಿಕ್ಷೆ ಕೊಡ್ಬೋದು, ತಿಂದ್ಬಿಡೋಣ ಆಮೇಲೆ ನೋಡ್ಕೊಳ್ಳೋಣ ಅಂತ. ನನಗೆ ಗೊತ್ತಿರೋಂಗೆ ನನಗಲ್ಲ ಮ್ಯಾಮ್, ನೀವು ಅಮ್ಮ ಹೇಳಿರ್ಬೋದು, ಅದು ಬಿಟ್ಟು ನೀವು ಯಾವುದೇ ಕಂಟೆಸ್ಟೆಂಟ್ ಕೇಳಿ ಊಟದ ಪ್ರಾಬ್ಲಮ್ ಹೇಳೇ ಇದ್ದಾರೇನೋ ಮುಂದಕ್ಕೆ ಬಂದರು ಹೇಳ್ತಾರೆ ಮ್ಯಾಮ್. ಪ್ರಾಬ್ಲಮ್ ಅದು ಮಾಡ್ತಾರೆ ಅಂದರೆ ಆಟನೇ ಹೆಂಗೆ, ನಿದ್ರೆ ಊಟ ಕಿತ್ಕೊಂಡಿರ್ತಾರೆ, ನಿಮ್ಗೆ ಕೋಪ ಬರೋದು ಅದು ಆಗುತ್ತೆ ಮ್ಯಾಮ್.
ಸಿಕ್ಸ್ ಪ್ಯಾಕ್ ಫೋರ್ ಪ್ಯಾಕ್ ಅಂತ ಇನ್ನೊಂದು ಸ್ವಲ್ಪ ದಿನ ಇದ್ರೆ ಸಿಕ್ಸ್
ಮ್ಯಾಮ್ ಈಗ ಅದೇ ಒಂದು ಸ್ವಲ್ಪ ಬಂದಿದೆ, ಇನ್ನೂ ಒಂದು ಸ್ವಲ್ಪ ದಿನ ಸಿಕ್ಸ್ ಪ್ಯಾಕು, ಆಮೇಲೆ ಇನ್ನೂ ಸ್ವಲ್ಪ ದಿನ ನಾನೇ ಪ್ಯಾಕ್ ಆಗ್ಬಿಡ್ತಿದ್ದೆ ಅನಿಸುತ್ತೆ, ಅಷ್ಟು ಸಣ್ಣ ಆಗಿದ್ದೀನಿ. ಹೌದು.
ಅದಕ್ಕೋಸ್ಕರ ಬೇಗ ಬಂದು ಪ್ಯಾಕ್ ಆಗಿ ಹೋಗೋದು ಬೇಡ, ಇನ್ನೊಂದು ಹತ್ತು ಸಿನಿಮಾ ಹೆಂಗೂ ಮಾಡಬೇಕಾಗತ್ತೆ ಅಂತಲೇ ಬೇಗ ಬಂದಿರೋದ ಅಂತ.
ಇಲ್ಲ ಮ್ಯಾಮ್, ಅಂದರೆ ಎಲ್ತ್ ಒಂದು ಸ್ವಲ್ಪ ಕೈ ಕೊಡ್ತು ಮ್ಯಾಮ್ ನನಗೆ. ನನಗೆ ಹಿಂದೆಗಡೆ ಫ್ರ್ಯಾಕ್ಚರ್ಗಳಿರೋದ್ರಿಂದ ಅಲ್ಲೆಲ್ಲೋ ಒಂದು ಕಡೆ ಏನೋ ಮಿಸ್ ಆಗಿದೆ ಒಂದು ಸ್ವಲ್ಪ. ಈಗಲೂ ಫಿಸಿಯೋಥೆರಪಿ ತೊಗೋತೀನಿ. ಆಮೇಲೆ ಚಂದ್ರಣ್ಣ ಅವ್ರಿಗೂ ಸ್ವಂತ ಸೊಂಟ ನೋವು ತುಂಬ ಜಾಸ್ತಿ ಇತ್ತು ಮ್ಯಾಮ್. ನನಗೆ ಗೊತ್ತಿರೋ ರೀಸನ್ನು ಪಾಪ ಅವ್ರಿಗೆ ಅವ್ರಿಗೂ ಎಲ್ತ್ ಒಂಚೂರು ಹೊಡಿತಾ ಇತ್ತು ಅದೇ ಅಂತ. ಈಗ ನೀವು ನನಗೆ ಹೇಳಿ ಟಾಸ್ಕು, ಸತೀಶ್ ಅಣ್ಣ ಯಾವ ಥರ ಟಾಸ್ಕ್ ಮಾಡಿದ್ದು ನೋಡಿದ್ರಾ? ಆಗಲ್ಲ ಮ್ಯಾಮ್ ಈ ಏಜ್ ಗ್ರೂಪ್ ಅವ್ರ ಜೊತೆ. ಇವ್ರು ಏನು ಅದು ಯಾವುದೋ ಹಿಂಗೆ ಅಂದ್ಬಿಟ್ರೆ ಇವರೆಲ್ಲ ಯಾವ ಇನ್ನು ಇನ್ನು ಆಡಲಿಲ್ಲ ಅಂದರೆ ರಾತ್ರಿ ನನ್ನ ಜೀವನನೆಲ್ಲ ಬೆಳಗ್ಗೆ ಅನ್ನೋ ಥರ ಕೆಲವು ಹುಡುಗರು ಆಡೋರು. ಅದು ನೋಡ್ತಿದ್ದಂಗೆ ನನ್ನ ಸತೀಶ್ ಅಣ್ಣಂಗೆ ಚಂದ್ರಣ್ಣಂಗೆ ಇದು ಯಾವ್ದಿದು ಅಣ್ಣ, ಸತೀಶ್ ಅಣ್ಣ ಮೊದಲೇ ಒಂದು ಕೂದಲು ಹಿಂಗೆ ಹಿಂಗೆ ಒಂದು ಉದುರೋದ್ರೆ ಅದನ್ನ ಹಿಡ್ಕೊಂಡು ಅರ್ಧ ಗಂಟೆ ಆಡೋರು, ಅಯ್ಯೋ ಒಂದು ಕೂದಲು ಉದುರೋಯ್ತು ಅಂತ. ಸೊ ಅವ್ರದ್ದು ಲೈಫ್ ಸ್ಟೈಲ್ ಹಂಗೆ ಬೆಳೆದಿರೋದು, ಅವರು ಅಷ್ಟು ಸುಕೋಮಲವಾಗಿ ಬೆಳೆದವರು. ಸೊ ಆ ಥರದ್ದು ನಾವು ಯೋಚನೆ ಮಾಡ್ತಿದ್ವಿ. ಹಂಗಾಗಿ ಮೇ ಬಿ ಅದಕ್ಕೆ ನಾವೆಲ್ಲ ಆಚೆ ಬಂದ್ವಿ ಅನ್ಸುತ್ತೆ.
ಸೊ ಲೈಫ್ ಇಲ್ಲ ಇನ್ನು, ಇದ್ರ ಆಚೆನೂ ಲೈಫ್ ಇದೆ, ಸೊ ಅದ್ರ ಬಗ್ಗೆನೂ ಯೋಚನೆ ಮಾಡಬೇಕು ಅಂತ ನೀವೇ ಅಲ್ಲಿ ಕುತ್ಕೊಂಡು ಹುಷಾರಾಗ್ಬಿಟ್ರಿ ಅಂತಾಯ್ತು.
ಹುಷಾರಾಗಿಲ್ಲ ಮ್ಯಾಮ್, ಅದ್ರದ್ದು ಯೋಚನೆ ಇರೋದು ಯಾವಾಗಲೂ. ಹೌದಪ್ಪ, ಆಚೆ ನಾನು ನಂಬಿ ಈಗ ಮೂರು ಸಿನಿಮಾ ಹೀರೋ ಆಗಿ ಮಾಡ್ತಿದ್ದೀನಿ ಮ್ಯಾಮ್. ಇಲ್ಲಿ ಒಂದು ಎರಡು ಎರಡು ಕಾಲು ಕೋಟಿಗಳು ಹಾಕಿದ್ದಾರೆ ಮ್ಯಾಮ್. ಇಲ್ಲಿ ಏನೋ ನಾನು ಮುರ್ಕೊಂಬಿಟ್ಟಿಗೆಲ್ಲ ಮುಕ್ಕಲ್ ಮುಕ್ಕಲ್ ಮುಗ್ದೋಗವೆ, ಏನೋ ಆಗೋಯ್ತು. ಈಗ ಒಂದು ಎಂಟು ತಿಂಗಳು ಹತ್ತು ತಿಂಗಳು ಒಂದು ವರ್ಷ ಬೆಡ್ ರೆಸ್ಟು ಅಂದ್ಬಿಟ್ರು ಅಂದ್ಕೊಳ್ಳಿ, ಅಲ್ಲಿ ಆಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಅದೇನು ಯುದ್ಧ ಭೂಮಿ ಅಲ್ಲ, ಆಗ್ಬಿಡ್ತು. ಸೊ ಅದೊಂದು ಇರುತ್ತಲ್ವ ಮ್ಯಾಮ್. ನಾನು ನಂಬಿ ದುಡ್ಡು ಹಾಕ್ದವ್ರಪ್ಪ, ಅವ್ರು ಅದೇ ಹೇಳಿದ್ರು ಸುದೇ ಏನಾದ್ರು ಮಾಡ್ಕೊಂಡು ಗಿಡ್ಕೊಂಡು ಮಲಗ್ಬಿಟ್ಟಿಯಪ್ಪ ಅಂತಲೂ ಹೇಳಿದರು. ಇಲ್ಲ ಇಲ್ಲ ನಾನು ಬ್ಯಾಲೆನ್ಸ್ ಮಾಡ್ತೀನಿ ಅಂತ. ಸೊ ಯೋಚನೆ ಇರುತ್ತೆ ಮ್ಯಾಮ್.
ಎಸ್, ಇದಾಗಿತ್ತು Cockroach Sudhi ಅವರ ಮಾತು. ಹೋಪ್ಫುಲಿ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಪ್ರಜಾವಾಣಿ, ಬೆಂಗಳೂರು.